ಒಂದು ಕಾಡಿನಲ್ಲಿ ಆನೆಯೊಂದು ಚಿಕ್ಕ ಚಿಕ್ಕ ಪ್ರಾಣಿಗಳನ್ನು ಕೊಲ್ಲುತ್ತಿತ್ತು.
ಹಾಂ
ಒಂದ ಕಾಡಿನೊಳಗ ಆನೆ ಇರ್ತೈತಿ.
ಹಾಂ
ಅದ ಏನ್ ಮಾಡ್ತಿರ್ತೈತಿ ಅಂದ್ರ ಚಿಕ್ಕ ಚಿಕ್ಕ ಪ್ರಾಣಿಗಳನ್ನೆಲ್ಲ ಏನ್ ಮಾಡ್ತಿರ್ತೈತಿ, ಕೊಲ್ತಿರ್ತೈತಿ. ಅದೆಲ್ಲ ಏನ್ ಮಾಡ್ತಿರ್ತೈತಿ, ಬಹಳ ಆನೆ ಎಲ್ಲಕ್ಕಿಂತ ದೊಡ್ಡ ಪ್ರಾಣಿ ಅದ, ಹೌದಾ ಇಲ್ಲ?
ಹಾಂ ಹಾಂ
ಅದು ಮತ್ತೆ ಎಲ್ಲಾ ಸಣ್ಣ ಪ್ರಾಣಿಗಳನ್ನ ಏನ್ ಮಾಡ್ತಿರ್ತೈತಿ ಅದ, ಕೊಲ್ ಕೊಲ್ತಿರ್ತೈತಿ ಅದು. ಆನೆಗೆ ಸಿಕ್ಕ ಅನೇಕ ಪ್ರಾಣಿಗಳು ಪ್ರಾಣ ಕಳೆದುಕೊಂಡವು. ಆನೆ ಕೈಯಾಗ ಯಾವ ಪ್ರಾಣಿ ಸಿಗ್ತಿರ್ತೈತಿಲ್ಲ ಅದು ತಮ್ಮ ಪ್ರಾಣವನ್ನ ಕಳ್ಕೊತಿರ್ತಾವ ಎಲ್ಲ. ಆನೆ ಕೈಯಾಗ ಸಿಕ್ಕ ಪ್ರಾಣಿಗಳೆಲ್ಲ ಸಾಯ್ತಿರ್ತಾವ. ಆಗ ಪ್ರಾಣಿಗಳೆಲ್ಲ ಸಭೆ ಸೇರಿ ಆನೆಯ ಹಾವಳಿಯಿಂದ ಪಾರಾಗಲು ಒಂದು ಉಪಾಯವನ್ನು ಮಾಡಿದವು. ಎಲ್ಲಾ ಪ್ರಾಣಿಗಳು ಏನ್ ಮಾಡ್ತಾವಂದ್ರ ಮೀಟಿಂಗ್ ತಗೋತಾವ, ಸಭೆ ಸೇರ್ತಾವೆಲ್ಲ. ಯಾಕೆ ಸಭೆ ಸೇರ್ದವೆಲ್ಲ, ಯಾಕೆ ಮೀಟಿಂಗ್ ತಗೊಂಡು?
ಆನೆ ಎಲ್ಲಾರು ಕೊಂದು ಅಂತ
ಹಾ, ಆನಿ ಎಲ್ಲಾ ಪ್ರಾಣಿಗಳ ಮೇಲೆ ದಾಳಿ ಮಾಡಿ ಏನ್ ಮಾಡ್ತಿರ್ತೈತಿ ಅದ, ಕೊಂದ್ ಒಗಿತಿರ್ತೈತಿ.
ಕೊಂದು
ಅದಕ್ಕೆಲ್ಲಾ ಪ್ರಾಣಿಗಳಿಗೆ ಚಿಂತೆ ಹತ್ತಿ ಬಿಡ್ತೈತಿ. ಅದಕ್ಕ ಎಲ್ಲಾ ಸೇರಿ ಮೀಟಿಂಗ್ ತಗೋತಾವ. ಪ್ರಾಣಿಗಳೆಲ್ಲ ಒಂದಾಗಿ ಆನೆಯ ಬಳಿ ಬಂದು ನೀನೇ ಕಾಡಿನ ರಾಜನಾಗಬೇಕು ಎಂದು ಕೇಳಿಕೊಂಡವು. ಎಲ್ಲಾ ಮೀಟಿಂಗ್ ತಗೊಂಡ ಎಲ್ಲಾ ಪ್ರಾಣಿಗಳು ಸೇರಿ ಆನೆಗೆ ಏನ್ ಹೇಳ್ತಾವಂದ್ರ, ನೀನ ಕಾಡಿನ ರಾಜ ಆಗ್ಬೇಕು ಅಂತ ಹೇಳಿ ಕೇಳ್ಕೊತಾವ.
ನೀನು ಪ್ರಾಣಿಗಳಾಗಿ ಹಾಂ
ಆನೆ ಒಪ್ಪಿತು. ಮೊದಲೇ ಒಂದು ಸ್ಥಳದಲ್ಲಿ ಕೆಸರಿನ ದೊಡ್ಡ ಹೊಂಡವನ್ನು ಮಾಡಿದ್ದವು. ಎಲ್ಲಾ ಪ್ರಾಣಿಗಳು ಸೇರಿ ಒಂದು ಕೆಸರಿಂದ ಹೊಂಡ ಮಾಡಿರ್ತಾವ.
ಹಾಂ
ಅದು ಆನೆ ಗೊತ್ತಿರುದಿಲ್ಲ. ನೀನ ದೊಡ್ಡ ರಾಜ, ನೀನ ಕಾಡಿನ ರಾಜ, ನೀವು ನಮ್ಮ ಎಲ್ಲ ನೀನ ರಾಜ ಆಗ್ಬೇಕು ಅಂತ ಹೇಳಿ ಎಲ್ಲಾ ಪ್ರಾಣಿಗಳು ಆನೆಯನ್ನ ಏನ್ ಮಾಡ್ತಾವು, ರಮಸ್ತಾವ.
ಹಾಂ
ಅದಕ್ಕಿಂತ ಮುಂಚೆ ಎದಕ್ ಮೀಟಿಂಗ್ ತಗೊಂಡು ಏನ್ ಚರ್ಚೆ ಆಗಿರ್ತೈತೆ ಅಂದ್ರ, ಒಂದು ಹೊಂಡದೊಳಗ ಕೆಸರಿಂದ ಅಲ್ಲಿ ಹೋಗಿ ನಾವು ನಿತ್ಯ ಪೂರ್ತಿ ಕೆಳಗ ಹೋಗ್ಬೇಕು.
ಹಾಂ
ಅಷ್ಟು ಕೆಸರಿನ ರಾಡಿ ಮಾಡಿ ಏನ್ ಮಾಡ್ತಾವ, ಹೊಂಡ ಮಾಡಿರ್ತಾವ. ಅದಕ್ಕ ಆನೆ ಗೊತ್ತಾಗೋದಿಲ್ಲ.
ಹಾಂ ಅದ್ರ ಮೇಲೆ ಯಾರು ಮುಚ್ಚಿರ್ತಾರೆ.
ಹಾ, ಆ ಹೊಂಡದ ಮೇಲೆ ಮರದ ರೆಂಬೆ ಕೊಂಬೆಗಳನ್ನೆಲ್ಲ ಹಾಕಿ ಮರೆ ಮಾಡಿದವು. ಎಲ್ಲಾ ಪ್ರಾಣಿಗಳು ಸೇರಿ ಕೆಸರಿನ ಹೊಂಡ ಮಾಡಿ ಆ ಕಟ್ಟಿಗೆ ಇರ್ತಾವ, ಮ್ಯಾಲ ಕಟ್ಟಿಗೆ ಉಗಿದ್ಬಿಟ್ಟಿರ್ತಾವ.
ಹಾಂ ಹಾಂ
ಕಟ್ಟಿಗಿ ಮತ್ ಗಿಡದ ರೆಂಬೆ ಕೊಂಬೆಗಳೇನದಲ್ಲ ಕತ್ತರಿಸಿ ಮ್ಯಾಲ ಉಗಿದ್ಬಿಟ್ಟಿರ್ತಾವ.
ಹಾಂ
ಒಳಗ ಕೆಸರಿನ ಹೊಂಡ ಐತೆ ಅಂತ ಗೊತ್ತಾಗುದಿಲ್ಲ.
ಹಾಂ ರೀ
ಹಂಗ ಎಲ್ಲಾ ಏನ್ ಮಾಡ್ತಾವು, ಆ, ರೆಂಬೆ ಕೊಂಬೆಗಳನ್ನ ಕತ್ತರಿಸಿ ಉಗಿದ್ಬಿಟ್ಟಿರ್ತಾವ.
ಹಾಂ
ಅಲ್ಲೆಲ್ಲಾ ಹಸಿರು ಎದ್ದ ಹುಲ್ಲನೆ ಎದ್ದೈತೆ ಅನ್ನಂಗ್ ಮಾಡಿರ್ತಾವು.
ಹಾಂ
ಮರದಿಂದ ಸಿಂಹಾಸನವನ್ನು ಮಾಡಿಟ್ಟು ಆನೆಯನ್ನು ಪಟ್ಟಾಭಿಷೇಕಕ್ಕಾಗಿ ಕರೆತಂದವು.
ಹಾಂ ಹಾಂ
ಏನ್ ಮಾಡಿದ್ವು ಅಂದ್ರ ಮರದಿಂದ ಒಂದ ಸಿಂಹಾಸನ ಮಾಡ್ತಾರ.
ಹಾಂ
ಮರದಿಂದ ಸಿಂಹಾಸನ ಮಾಡಿ ಅದನ್ನ ಎಲ್ಲಿ ಇಡ್ತಾರ ಅಂದ್ರೆ ಕೆಸರಿನ ಹೊಂಡದ ಮೇಲೆ ಇಡ್ತಾರ.
ಹಾಂ
ಕೆಸರಿನ ಹೊಂಡದ ಮೇಲೆ ಇಟ್ಟು ಕೂಡ್ಲೆ ಅದು ಗೊತ್ತಾಗುತ್ತೆ ಆನೆಗೆ?
ಇಲ್ಲ ಇಲ್ಲ, ಇದ ಮೊದಲ ಆಯ್ತು.
ಗೊತ್ತಾಗುದಿಲ್ಲ. ಹ್ಮ್ ಗೊತ್ತಾಗುದಿಲ್ಲ. ಅವಾಗ ಆ ಸಿಂಹಾಸನ ಮೇಲೆ ಅದಕ್ಕೆ ಏನ್ ಹೇಳ್ತಾವ, ಪಟ್ಟಾಭಿಷೇಕ ಮಾಡಿಸ್ಬೇಕಾಗ್ತದೆ ನಿನಗ ಅಂತ ಹೇಳ್ತಾವ.
ಹಾಂ
ಪ್ರಾಣಿಗಳ ಈ ತಂತ್ರ ಅರಿಯದ ಆನೆಯು ಗಂಭೀರವಾಗಿ ಆ ಸ್ಥಳಕ್ಕೆ ಹೋಯಿತು. ಏನಾಗ್ತೈತೆ ಅಂದ್ರ ಅದು ಗೊತ್ತಾಗುದಿಲ್ಲ.
ಹಾಂ ರೀ.
ಅದು ಒಳಗೆ ಏನ್ ನನ್ ಪಟ್ಟಾಭಿಷೇಕ ಮಾಡ್ತಾರಲ್ಲ ಅಂತ ಹೇಳಿ ಬಹಳ ಖುಷಿಲೇ ಏನ್ ಮಾಡ್ತೈತಿ ಆನೆ, ಗಂಭೀರವಾಗಿ ಹೋತೈತಿ. ಹೋಗಿ ಪಟ್ಟಾಭಿಷೇಕ ಪಟ್ಟಾಭಿಷೇಕ ಮಾಡ್ತಾರ ಅಂತ ಹೇಳಿ ಎಲ್ಲಿ ಹೋಗಿ ಕುಂಡಿರ್ತೈತಿ, ಆ ಅದು ಕುರ್ಚದ ಮೇಲೆ ಹೋಗಿ ಕುಂಡಿರ್ಬೇಕಂತ ಹೇಳಿ ಹಿಂಗ ಹೋಗ್ಲಕ್ ಹೋಗ್ತೈತಿ.
ಅಲ್ಲಿ
ಪ್ರಾಣಿಗಳ ಈ ತಂತ್ರ ಅರಿಯದ ಆನೆಯು ಗಂಭೀರವಾಗಿ ಆ ಸ್ಥಳಕ್ಕೆ ಹೋಯಿತು. ಮುಚ್ಚಿಟ್ಟಿದ್ದ ಕೆಸರಿನ ಹೊಂಡದಲ್ಲಿ ಆನೆಯು ಬಿದ್ದಿತು. ಅದಕ್ಕ ಸಿಂಹಾಸನದ ಮೇಲೆ ಕುಂಡಿರ್ಬೇಕಂತ ಹೇಳಿ ಹೋಗ್ತೈತಿ, ಅದು ಕೆಸರಿನ ಹೊಂಡದೊಳಗೆ ಬಿದ್ದು ಬಿಡ್ತೈತಿ ಆನೆ.
ಕೆಸರಿನಲ್ಲಿ ಸಿಕ್ಕಿಕೊಂಡ ಆನೆಯು ಹೊರಕ್ಕೆ ಬರಲಾಗದೆ ಹಸಿವಿನಿಂದ ಒದ್ದಾಡಿ ಕೊನೆಗೆ ಎಲ್ಲಾ ಪ್ರಾಣಿಗಳನ್ನು ಬೇಡಿಕೊಂಡಿತು. ಕಡಿಕ ಏನ್ ಮಾಡ್ತೈತಿ ಅದ ಆನೆ? ಎಲ್ಲಾ ಪ್ರಾಣಿಗಳಿಗೆ ಬೇಡ್ಕೊತೈತಿ. ಎದ್ದು ಬರ್ಲಾಕ ಬರುದಿಲ್ಲ ಅದಕ್ಕ.
ಹಾಂ
ಎಷ್ಟು ಒದ್ದಾಡ್ತೈತಿ ಆಡ್ ತಳಗ ಹೋಗ್ತೈತಿ. ಕೆಸರಿನ ಹೊಂಡ ಇರ್ತೈತಿ ಅದ.
ಹಾಂ
ಮತ್ ಹಿಂಗ್ ಹಿಂಗ್ ಒದ್ದಾಡ್ದಾಗ ಕೆಳಗ ಜರ್ಕೋತ ಜರ್ಕೋತ ಕೆಳಗ ಹೋತೈತಿ. ಅವಾಗ ಎಲ್ಲಾ ಪ್ರಾಣಿಗಳಿಗೆ ಎಟ್ ಬೇಡ್ಕೊತೈತಿ ಅದ ಆನೆ. ಅವಾಗ ಪ್ರಾಣಿಗಳಿಗೆ ಕರುಣೆನ ಬರೋದಿಲ್ಲ. ಯಾಕಂದ್ರ ಎಲ್ಲಾ ಪ್ರಾಣಿಗಳನ್ನ ಎಷ್ಟು ಪ್ರಾಣಿಗಳನ್ನ ಕೊಂದಿರ್ತೈತಿಲ್ಲ ಅದ ಆನೆ. ಅದಕ್ಕ ಯಾವ ಪ್ರಾಣಿಗೂ ಕೂಡ ಆನೆ ಮೇಲೆ ಕರುಣೆ ಬರೋದಿಲ್ಲ. ನನ್ನನ್ನು ಉಳಿಸಿ, ನಾನು ನಿಮಗೆ ಎಂದಿಗೂ ತೊಂದರೆ ಕೊಡುವುದಿಲ್ಲ ಎಂದು ಮಾತು ಕೊಟ್ಟಿತು. ಅವಾಗ ಹೇಳ್ತೈತಿ ಅದ ಆನೆ, ನಾ ಇನ್ನು ಮುಂದೆ ನಿಮ್ಗೆ ಒಟ್ಟ ತೊಂದರೆ ಕೊಡುದಿಲ್ಲ, ನನ್ನ ಪ್ರಾಣ ಉಳಿಸ್ರಿ ಅಂತ ಹೇಳಿ ಬೇಡ್ಕೊತೈತಿ ಅದ ಆನೆ. ಎಲ್ಲಾ ಪ್ರಾಣಿಗಳು ಸೇರಿ ಆನೆಯನ್ನು ಗುಂಡಿಯಿಂದ ಹೊರತಂದವು. ಎಲ್ಲಾ ಮಾತಾಡ್ಕೋತಾವ, ಇಲ್ಲ ಬಾಳ್ ಬೇಡ್ಕೊಳತೈತಿ ಆನೆ, ಅದಕ್ಕೆ ಹೆಂಗಾರೆ ಮಾಡಿ ಆನಿನ ನಾವ ಹೊರಗ್ ತೆಗಿಲು ಅಂತ ಹೇಳಿ ಅವು ಮಾತಾಡ್ಕೋತ ಕನಿಕರ ಬಂದ್ಬಿಡ್ತೈತಿ. ಮತ್ ಅದು ಒದ್ದಾಡ್ಕೋತ ಸಾಯದ್ ಬಿಟ್ಟಿತಾವ, ಆದ್ರ ಮತ್ ಕನಿಕರ ಬಂದ್ಬಿಡ್ತೈತಿ. ಹೆಂಗಾರ ಮಾಡಿ ಪ್ರಾಣ ಉಳಿಸ್ಬೇಕಂತ ಹೇಳಿ ಕನಿಕರ ಬರನ ಆ ಗುಂಡಿದಿಂದ ಎಲ್ಲಾ ಪ್ರಾಣಿಗಳು ಮಾತಾಡ್ಕೊಂಡ ಏನ್ ಮಾಡ್ತಾವು, ಹೊರಗ್ ತೆಗಿತಾವ ಆನಿ. ಅಂದಿನಿಂದ ಎಲ್ಲಾ ಪ್ರಾಣಿಗಳು ಸಂತಸದಿಂದ ಒಟ್ಟಿಗೆ ಬಾಳಿದವು. ಆನೆಯನ್ನ ಹೊರಗ್ ತೆಗೆದ ಕೂಡ್ಲೆ ಅಂದಿನಿಂದ ಆನೆ ಏನ್ ಮಾಡ್ಲಿಲ್ಲ, ಯಾವ ಪ್ರಾಣಿಗೂ ಹಿಂಸೆ ಮಾಡ್ಲಿಲ್ಲ. ಅದಕ್ಕ ಎಲ್ಲಾ ಪ್ರಾಣಿಗಳು ಏನದು ಅಂದಿನಿಂದ ಸ್ನೇಹಿತರಾಗ್ತಾರ, ಎಲ್ಲಾ ಒಟ್ಟಿಗೆ ಕೂಡಿ ಬಾಳ್ತಾವು. ಈ ಕಥೆಯಿಂದ ಏನ್ ತಿಳಿತು ನಿಮಗ? ಏನ್ ತಿಳಿತು? ನಾವ್ ಒಬ್ರು ಕೆಟ್ಟದ್ ಮಾಡ್ರ ಹೊಳ್ಳಿ ನಮ್ಗ ಕೆಟ್ಟದಾಗ್ತೈತಿ. ಈಗ ಆನಿ ಏನ್ ಮಾಡ್ತು, ಎಲ್ಲಾ ಪ್ರಾಣಿಗಳಿಗೂ ಹಿಂಸೆ ಕೊಡ್ತಿತ್ತು. ಅದಕ್ಕೆ ಎಲ್ಲಾ ಪ್ರಾಣಿಗಳು ಸಭೆ ಸೇರಿ ಏನ್ ಮಾಡ್ತು, ಆನಿಗೆನೆ ಹಿಂಸೆ ಕೊಟ್ಟು, ಹೌದಿಲ್ಲ? ಅವು ಮನಸ್ಸು ಮಾಡಿದ್ರೆ, ಎಲ್ಲಾ ಪ್ರಾಣಿಗಳು ಮನಸ್ಸು ಮಾಡಿದ್ರೆ ಆನೆ ಸಾಯ್ತಿತ್ತದ. ಅದಕ್ಕ ಮತ್ತ ಕರುಣೆ ಬಂದ ಏನ್ ಮಾಡ್ತು, ಇದೊಂದು ಅವಕಾಶ ಕೊಡೋಣ ಆನಿಗೆ ಅಂತ ಹೇಳಿ ಎಲ್ಲಾ ಮಾತಾಡ್ಕೊಂಡ ಆನಿಯನ್ನ ಹೊರಗ್ ತೆಗಿತಾವ. ಅದಕ್ಕ ಏನಾಗಬೇಕು, ನಾವ್ ಕೆಟ್ಟದ್ ಮಾಡಿದ್ರು ಕೂಡ ಒಂದ್ ಅವಕಾಶ ಸಿಗ್ತೈತಿ, ಎರಡ್ ಅವಕಾಶ ಸಿಗ್ತೈತಿ ತಿದ್ಕೊಳಕ.
ಹಾಂ
ಅಟ್ರೊಳಗ್ ತಿದ್ಕೊಂಡ್ ಬಿಡ್ಬೇಕು. ಆನೆ ತಿದ್ಕೋತಿಲ್ಲ, ಕೆಟ್ಟದ್ ಮಾಡಿತ್ತದ.
ಹಾಂ ಹಾಂ.
ಆದ್ರ ನಾ ಇನ್ ನಿಮ್ಗ್.